ಎಲ್ಲರಿಗೂ ನಮಸ್ಕಾರ. ಎಲ್ಲ ಬಿ ಎಡ್ ಮಾಡುವಂತಹ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಸಹ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಯಾಗಿದ್ದೇನೆ. ನಾನು ನಿಮಗೆ ಇವತ್ತು ತತ್ವಶಾಸ್ತ್ರ ಎಂದರೇನು, ತತ್ವಶಾಸ್ತ್ರ ಮತ್ತು ಶಿಕ್ಷಣದ ನಡುವಿನ ಸಂಬಂಧವನ್ನು ತಿಳಿಸಿ ಅಂತ ಒಂದು ಕ್ವಶನ್ ಇದೆ. ಈ ಕ್ವಶನಿಗೆ ನಾನು ಆನ್ಸರನ್ನು ಬರೆದಿದ್ದೀನಿ ಮತ್ತು ಇದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ತತ್ವಶಾಸ್ತ್ರ ಎಂದರೇನು? ಜೀವನ ಮತ್ತು ವಿಶ್ವದ ಬಗೆಗೆ ವ್ಯಕ್ತಿಯ ಅಭಿರುಚಿಯನ್ನು ಹುಟ್ಟಿಸುವುದೇ ತತ್ವಶಾಸ್ತ್ರ. ಜೀವನ ಮತ್ತು ವಿಶ್ವದ ಬಗೆಗೆ ವ್ಯಕ್ತಿಯ ಅಭಿರುಚಿಯನ್ನು ಹುಟ್ಟಿಸುವುದೇ ತತ್ವಶಾಸ್ತ್ರ. ತತ್ವಶಾಸ್ತ್ರದ ಒಂದು ವ್ಯಾಖ್ಯಾನ ಹೇಳ್ತೀನಿ. ಫಿತೆಯವರು ತತ್ವಶಾಸ್ತ್ರ ಇಲ್ಲದೆ ಶಿಕ್ಷಣ ಕಲಾಪೂರ್ಣವಾಗಲಾರದು ಅಂತ ಹೇಳಿದ್ದಾರೆ. ಪ್ಲೇಟೋ ಅವರು ತತ್ವಶಾಸ್ತ್ರವು ಶಾಶ್ವತ ವಸ್ತುಗಳ ಜ್ಞಾನ ಅಂತ ಹೇಳಿದ್ದಾರೆ. ತತ್ವಶಾಸ್ತ್ರ ಎಂದರೇನು? ತತ್ವಶಾಸ್ತ್ರವು ಶಾಶ್ವತ ವಸ್ತುಗಳ ಜ್ಞಾನ ಅಂತ ಹೇಳಿದ್ದಾರೆ. ತತ್ವಶಾಸ್ತ್ರಕ್ಕೂ ಮತ್ತು ಶಿಕ್ಷಣದ ನಡುವಿನ ಸಂಬಂಧವನ್ನು ತಿಳಿಸಿ ಅಂತಿದ್ದೆ, ಅದನ್ನು ಹೇಳೋಣ ಈಗ. ತತ್ವಜ್ಞಾನಿಗಳ ಪ್ರಕಾರ ತತ್ವಜ್ಞಾನವಿಲ್ಲದ ಶಿಕ್ಷಣ ಕುರುಡು ಮತ್ತು ಶಿಕ್ಷಣವಿಲ್ಲದ ತತ್ವಶಾಸ್ತ್ರವು ಅಮಾನ್ಯವಾಗಿದೆ. ಇದರ ಅರ್ಥ ಒಂದನ್ನು ಬಿಟ್ಟು ಇನ್ನೊಂದು ಬದುಕಲು ಸಾಧ್ಯವಿಲ್ಲ ಎನ್ನುವ ಹಾಗೆ ಇವೆರಡು ಪೂರಕವಾದ ಸಂಬಂಧವನ್ನು ಹೊಂದಿದೆ. ನಾವು ಶಿಸ್ತಿನ ಜೀವನ ನಡೆಸಲು ಶಿಕ್ಷಣ ಹೇಗೆ ಬೇಕೋ ಹಾಗೆಯೇ ತತ್ವಶಾಸ್ತ್ರದ ಗುರಿಗಳನ್ನು ಮುಟ್ಟಲು ಶಿಕ್ಷಣವೂ ಕೂಡ ಅವಶ್ಯಕ. ಶಿಕ್ಷಣವು ವ್ಯಕ್ತಿಯ ಜೀವನ ಪರ್ಯಂತವಾಗಿ ನಡೆಯುವ ಪ್ರಕ್ರಿಯೆಯಾಗಿದೆ. ಒಂದು ಸಮೂಹದಿಂದ ಮತ್ತೊಂದು ಸಮೂಹಕ್ಕೆ ಜ್ಞಾನ, ಕೌಶಲ್ಯ ಹಾಗೂ ಅಭ್ಯಾಸಗಳನ್ನು ವರ್ಗಾಯಿಸುವ ಪ್ರಕ್ರಿಯೆಯಾಗಿದೆ. ಹಾಗೆಯೇ ಮಾನವ ಇತಿಹಾಸದಷ್ಟೇ ಪ್ರಾಚೀನವಾದ ತತ್ವಶಾಸ್ತ್ರವು ಅವನ ಬೆಳವಣಿಗೆ ವಿಕಾಸದ ಹಂತಕ್ಕೆ ಅನುಗುಣವಾಗಿ ಬದಲಾಗುತ್ತಾ ಬೆಳವಣಿಗೆಯಾಗುತ್ತಾ ಬಂದಿದೆ. ಪ್ರತಿಯೊಂದು ಜೀವಿಯು ತನ್ನದೇ ಆದ ಕಲ್ಪನೆಗಳು, ವಿಚಾರಧಾರೆಗಳು, ರೀತಿ ನೀತಿಗಳು, ಭಾಷೆ ಭಾವನೆಗಳು, ಆಸೆ ಆಕಾಂಕ್ಷೆಗಳು ಹಲವು ಇರುಗಳನ್ನು ಹೊಂದಿರುತ್ತವೆ. ಅವುಗಳಿಗೆ ತಕ್ಕಂತೆ ಸಮಾಜದಲ್ಲಿ ಪ್ರತಿಯೊಬ್ಬರೂ ತಮ್ಮ ಅನಿಸಿಕೆಗಳನ್ನು ಮುಂದಿಡುತ್ತಾ ತನ್ನ ತನವನ್ನು ತೋರಿಸುತ್ತಾ ಮುನ್ನಡೆಯುತ್ತಿರುವರು. ಇದೇ ತತ್ವಶಾಸ್ತ್ರವಾಗಿದೆ.
ಶಿಕ್ಷಣ ಮತ್ತು ತತ್ವಶಾಸ್ತ್ರ ಎರಡರ ಅರ್ಥ ಪರಿಕಲ್ಪನೆಯನ್ನು ತಿಳಿದ ನಂತರ ಎರಡರ ನಡುವಿನ ಸಂಬಂಧವನ್ನು ವಿವರಿಸುವುದು ತುಂಬ ಕಷ್ಟವಲ್ಲ. ಶಿಕ್ಷಣ ಮತ್ತು ತತ್ವಶಾಸ್ತ್ರ ಎರಡೂ ವಿಭಾಗಗಳು ಬಹಳ ನಿಕಟ ಸಂಬಂಧವನ್ನು ಹೊಂದಿದೆ ಮತ್ತು ಕೆಲವು ಪ್ರದೇಶಗಳಲ್ಲಿ ಪರಸ್ಪರ ಅವು ಅತಿಕ್ರಮಿಸುತ್ತವೆ. ಶಿಕ್ಷಣವು ತತ್ವಶಾಸ್ತ್ರದ ಮೂಲಭೂತ ತತ್ವಗಳ ಅನ್ವಯವಾಗಿದೆ. ಎಂದರೆ ತತ್ವಶಾಸ್ತ್ರವು ಆದರ್ಶಗಳು, ಮೌಲ್ಯಗಳು ಮತ್ತು ತತ್ವಗಳನ್ನು ನೀಡಿದರೆ ಶಿಕ್ಷಣವು ಅದನ್ನು ರೂಪಿಸುವ ಕೆಲಸ ಮಾಡುತ್ತದೆ. ತತ್ವಶಾಸ್ತ್ರವು ಸೈದ್ಧಾಂತಿಕ ಭಾಗವಾದರೆ ಶಿಕ್ಷಣವು ಪ್ರಾಯೋಗಿಕ ಭಾಗವಾಗಿದೆ. ತತ್ವಶಾಸ್ತ್ರವು ಚಿಂತನಶೀಲವಾಗಿದೆ, ಹಾಗಾದರೆ ಶಿಕ್ಷಣವು ಕ್ರಿಯಾತ್ಮಕವಾಗಿದೆ. ತತ್ವಶಾಸ್ತ್ರವು ಜೀವನದಲ್ಲಿ ಅನುಸರಿಸಬೇಕಾದ ಮೌಲ್ಯಗಳನ್ನು ಸೂಚಿಸುತ್ತದೆ. ಶಿಕ್ಷಣವು ಆ ಮೌಲ್ಯಗಳನ್ನು ಕಲಿಯುವವರಲ್ಲಿ ತುಂಬುತ್ತದೆ. ಹೀಗೆ ಶಿಕ್ಷಣ ಮತ್ತು ತತ್ವಶಾಸ್ತ್ರವು ಒಂದಕ್ಕೊಂದು ಪೂರಕವಾಗಿವೆ. ತತ್ವಜ್ಞಾನವಿಲ್ಲದ ಶಿಕ್ಷಣವು ಪ್ರವಾಸಿಯಂತೆ ಅವನು ಹೋಗ ಬಯಸುವ ಸ್ಥಳದ ಹೆಸರನ್ನು ತಿಳಿದಿರುತ್ತಾನೆ, ಆದರೆ ಸ್ಥಳವನ್ನು ಹೇಗೆ ಕಂಡುಹಿಡಿಯಬೇಕೆಂದು ತಿಳಿದಿರುವುದಿಲ್ಲ. ನಾವು ಶಿಕ್ಷಣವನ್ನು ನಡವಳಿಕೆಯ ಮಾರ್ಪಾಡು ಎಂದು ವ್ಯಾಖ್ಯಾನಿಸಿದಾಗ ಯಾವ ದಿಕ್ಕಿನಲ್ಲಿ ಮಾರ್ಪಾಡು ಮಾಡಬೇಕು ಎಂದು ತತ್ವಶಾಸ್ತ್ರದಿಂದ ನಿರ್ಧರಿಸಲಾಗುತ್ತದೆ. ಪಿಚ್ಚೆ ಇವರ ಪ್ರಕಾರ ಶಿಕ್ಷಣದ ಕಲೆಯು ತತ್ವಶಾಸ್ತ್ರವಿಲ್ಲದೆ ಸಂಪೂರ್ಣವಾಗಿ ಸ್ಪಷ್ಟತೆಯನ್ನು ನ ಪಡೆಯುವುದಿಲ್ಲ. ಹೀಗೆ ಶಿಕ್ಷಣ ಮತ್ತು ತತ್ವಶಾಸ್ತ್ರದ ನಡುವೆ ಅತ್ಯಮೂಲ್ಯವಾದ ಸಂಬಂಧವಿದೆ. ಜೆ ಎಸ್ ರಾಸ್ರವರ ಪ್ರಕಾರ ತತ್ವಶಾಸ್ತ್ರ ಮತ್ತು ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ಇನ್ನೊಂದನ್ನು ಸೂಚಿಸಲ್ಪಡುತ್ತದೆ. ಮೊದಲನೆಯದು ಚಿಂತನೆಯ ಭಾಗವಾದರೆ ಎರಡನೆಯದು ಸಕ್ರಿಯ ಭಾಗವಾಗಿದೆ. ತತ್ವಶಾಸ್ತ್ರವು ಶಿಕ್ಷಣದ ದಿಕ್ಕನ್ನು ನಿರ್ಧರಿಸುತ್ತದೆ. ಶಿಕ್ಷಣ ಎಂದರೆ ಮಗುವಿನ ಸ್ಥಳೀಯ ನಡವಳಿಕೆಯ ಮಾರ್ಪಾಡು. ಈ ಬದಲಾವಣೆಯನ್ನು ಯಾವ ದಿಕ್ಕಿನಲ್ಲಿ ಕೈಗೊಳ್ಳಬೇಕು ಮತ್ತು ಯಾವ ಮಾನದಂಡಗಳು ಮತ್ತು ಮೌಲ್ಯಗಳು ಶ್ರಮಿಸಬೇಕು ಎಂಬುದನ್ನು ಸಮಸ್ಯೆಯಾಗಿದೆ. ಈ ಸಮಸ್ಯೆಯನ್ನು ತತ್ವಶಾಸ್ತ್ರದಿಂದ ಪರಿಹರಿಸಲಾಗುತ್ತದೆ. ಇದು ಮಗುವಿನ ನಡವಳಿಕೆಯನ್ನು ಮಾರ್ಪಡಿಸುವಲ್ಲಿ ಶಿಕ್ಷಣ ತಜ್ಞರು ಅನುಸರಿಸಬೇಕಾದ ಮಾರ್ಗವನ್ನು ಮತ್ತು ಜೀವನದ ಗುರಿಗಳನ್ನು ನಿರ್ಧರಿಸುತ್ತದೆ. ತತ್ವಶಾಸ್ತ್ರವು ಶಿಕ್ಷಣಕ್ಕೆ ನಿರ್ದೇಶನವನ್ನು ನೀಡುತ್ತದೆ.
ಹೇಳುತ್ತದೆ. ಶಿಕ್ಷಣವು ತತ್ವಶಾಸ್ತ್ರದ ಒಂದು ಕ್ರಿಯಾತ್ಮಕ ಭಾಗವಾಗಿದೆ. ಶಿಕ್ಷಣವು ತತ್ವಶಾಸ್ತ್ರದ ಒಂದು ಕ್ರಿಯಾತ್ಮಕ ಭಾಗವಾಗಿದೆ. ಶಿಕ್ಷಣವು ಯಾವುದೇ ತತ್ವಜ್ಞಾನಿಯು ಮಾಡಿದ ಸಂಶೋಧನೆಯನ್ನು ಮುಂದಿನ ಪೀಳಿಗೆಗೆ ಪ್ರಚಾರ ಮಾಡುವ ಪ್ರಕ್ರಿಯೆಯಾಗಿದೆ. ಪ್ರತಿಯೊಂದು ತಾತ್ವಿಕ ಚಿಂತನೆಯನ್ನು ಶಿಕ್ಷಣದಿಂದ ಆಚರಣೆಗೆ ತರಲಾಗುತ್ತಿದೆ. ಶಿಕ್ಷಣದ ಸಹಾಯವಿಲ್ಲದೆ ತಾತ್ವಿಕ ತತ್ವಗಳು ನಿರ್ಜೀವವಾಗಿದೆ. ಆದ್ದರಿಂದ ಶಿಕ್ಷಣವು ತತ್ವಶಾಸ್ತ್ರದ ಕ್ರಿಯಾತ್ಮಕ ಭಾಗವಾಗಿದೆ. ಶಿಕ್ಷಣದ ಒಳಗೊಂಡಿದ್ದು, ಶಿಕ್ಷಣ ಯಾವುದೆಲ್ಲ ಒಳಗೊಂಡಿದೆ ಅಂತ ಮಿಡ್ಲಲ್ಲಿ ಶಿಕ್ಷಣ. ಶಿಕ್ಷಣವು ಗುರಿಯನ್ನು ಒಳಗೊಂಡಿದೆ, ಶಿಕ್ಷಣವು ಪಠ್ಯಪುಸ್ತಕವನ್ನು ಒಳಗೊಂಡಿದೆ, ಶಿಕ್ಷಣವು ಶಿಕ್ಷಕರನ್ನು ಒಳಗೊಂಡಿದೆ, ಶಿಕ್ಷಣವು ಶಿಸ್ತನ್ನು ಒಳಗೊಂಡಿದೆ, ಶಿಕ್ಷಣವು ಪಠ್ಯವಸ್ತುವನ್ನು ಒಳಗೊಂಡಿದೆ, ಶಿಕ್ಷಣವು ಬೋಧನಾ ವಿಧಾನವನ್ನು ಒಳಗೊಂಡಿದೆ. ಮೊದಲನೇದಾಗಿ ತತ್ವಶಾಸ್ತ್ರ ಮತ್ತು ಗುರಿಗಳು. ತತ್ವಶಾಸ್ತ್ರ ಮತ್ತು ಗುರಿಗಳು. ಯೋಜಿತ ಚಟುವಟಿಕೆಯಾಗಿರುವ ಶಿಕ್ಷಣವು ಹಲವಾರು ಗುರಿಗಳನ್ನು ಹೊಂದಿದೆ. ಶಿಕ್ಷಣದ ಗುರಿಗಳು ಜೀವನದ ಗುರಿಗಳಿಗೆ ಸಂಬಂಧಿಸಿದೆ. ಈ ಗುರಿಗಳನ್ನು ಆ ಕಾಲದ ತತ್ವಶಾಸ್ತ್ರದಿಂದ ರೂಪಿಸಲಾಗಿದೆ. ತತ್ವಶಾಸ್ತ್ರದ ಪ್ರಮುಖ ಉದ್ದೇಶ ವ್ಯಕ್ತಿಯ ಉತ್ತಮ ಜೀವನಕ್ಕೆ ಹಾಗೂ ಜೀವನವನ್ನು ಸಾರ್ಥಕಗೊಳಿಸುವುದಕ್ಕೆ ಸಹಾಯ ಮಾಡುವ ಅಂಶಗಳು ಯಾವುವು ಸ್ಪಷ್ಟಪಡಿಸುವುದು. ಜೀವನದ ಗುರಿ, ಉದ್ದೇಶಗಳನ್ನು ಹಾಗೂ ಅವಕಾಶಗಳನ್ನು ತತ್ವಶಾಸ್ತ್ರವು ತಿಳಿಸುತ್ತದೆ. ತತ್ವಶಾಸ್ತ್ರ ಜೀವನ ಧ್ಯೇಯ, ಉತ್ತಮ ಜೀವನ ವಿಧಾನ ತಿಳಿಸಿದರೆ ಶಿಕ್ಷಣವು ಧ್ಯೇಯಗಳ ಸಾಧನೆಗೆ ಸಹಾಯ ಮಾಡುತ್ತದೆ. ಶಿಕ್ಷಣದ ವಿಭಿನ್ನ ತತ್ವಗಳು ಶಿಕ್ಷಣದ ವಿಭಿನ್ನ ಗುರಿಗಳನ್ನು ಸೂಚಿಸುತ್ತದೆ. ಆ ಗುರಿಗಳು ಯಾವುದು ಗೊತ್ತಾ? ಆದರ್ಶವಾದ, ನಿಸರ್ಗವಾದ ಮತ್ತು ವ್ಯವಹಾರವಾದಗಳು ಮೂರು ವಿಶಿಷ್ಟವಾದ ತತ್ವಗಳಾಗಿವೆ ಮತ್ತು ಅವುಗಳಲ್ಲಿ ಪ್ರತಿಯೊಂದು ಶಿಕ್ಷಣ ವಿಶಿಷ್ಟ ಗುರಿಗಳನ್ನು ಶಿಫಾರಸು ಮಾಡುತ್ತದೆ. ಆದರ್ಶವಾದವು ಸ್ವಯಂ ವರ್ಧನೆಯನ್ನು ನಂಬುತ್ತದೆ. ಎರಡನೇದಾಗಿ ನೈಸರ್ಗಿಕತೆಯು ಸ್ವಯಂ ಸಂರಕ್ಷಣೆಗೆ ಆದ್ಯತೆ ನೀಡುತ್ತದೆ. ಮೂರನೇದು ವಾಸ್ತವಿಕತೆಯು ವ್ಯಕ್ತಿಯ ಸಾಮಾಜೀಕರಣವನ್ನು ಶಿಫಾರಸು ಮಾಡುತ್ತದೆ. ಶಿಕ್ಷಣದ ನಿರ್ದೇಶನಗಳು ಮತ್ತು ಗುರಿಗಳನ್ನು ನಿರ್ಧರಿಸುವ ಮೂಲಕ ಶಿಕ್ಷಣವನ್ನು ಉದ್ದೇಶಪೂರ್ವಕವಾಗಿ ಚಟುವಟಿಕೆಗಳನ್ನಾಗಿ ಮಾಡುವ ತತ್ವಶಾಸ್ತ್ರವಾಗಿದೆ. ಎರಡನೇದು ತತ್ವಶಾಸ್ತ್ರ ಮತ್ತು ಪಠ್ಯವಸ್ತು. ಪಠ್ಯವಸ್ತುವು ಶಿಕ್ಷಣವನ್ನು ನೀಡುವ ಒಟ್ಟು ಕಾರ್ಯಕ್ರಮವಾಗಿದೆ.
ಶಿಕ್ಷಣದ ಉದ್ದೇಶ ಈಡೇರಬೇಕಾದರೆ ಉತ್ತಮ ಪಠ್ಯವಸ್ತು ಮತ್ತು ಪಠ್ಯಕ್ರಮ ಬಹುಮುಖ್ಯ. ಉತ್ತಮ ಪಠ್ಯವಸ್ತುವಿನಿಂದ ಮಾತ್ರ ಶಿಕ್ಷಣದ ಉದ್ದೇಶ ಈಡೇರಬಲ್ಲದು. ಇದಕ್ಕಾಗಿ ಯಾವ ವಿಧಾನ ಅನುಸರಿಸಬೇಕು ಎಂಬುದನ್ನು ತತ್ವಶಾಸ್ತ್ರ ನಿರ್ಧಾರ ಮಾಡುತ್ತದೆ. ಒಂದು ದೇಶದ ಪಠ್ಯಪುಸ್ತಕಗಳು ರಾಷ್ಟ್ರದ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ ಹಿನ್ನೆಲೆಯಲ್ಲಿ ಪ್ರಕಟವಾಗಬೇಕಾದದ್ದು ಅತಿ ಅವಶ್ಯಕ. ತತ್ವಶಾಸ್ತ್ರ ಮತ್ತು ಬೋಧನಾ ವಿಧಾನಗಳು. ತತ್ವಶಾಸ್ತ್ರವು ಬೋಧನಾ ವಿಧಾನಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ತತ್ವಶಾಸ್ತ್ರವು ಆಲೋಚನಾ ವಿಧಾನ ಮತ್ತು ಕೆಲಸ ಮಾಡುವ ವಿಧಾನವಾಗಿದೆ. ಅಂತೆಯೇ ಎರಡು ಅಂಶಗಳು ಬೋಧನೆಯ ವಿಧಾನಗಳ ಸ್ವರೂಪ, ಶೈಲಿ ಮತ್ತು ನಿಜವಾದ ಕಾರ್ಯಾಚರಣೆಯನ್ನು ನಿರ್ಧರಿಸುತ್ತದೆ. ಅಧ್ಯಾಪಕ ಅಧ್ಯಾಪಕ ಜೀವನ ದರ್ಶನದ ಸಹಾಯದಿಂದ ಬೋಧನಾ ಕ್ರಮವನ್ನು ಅಳವಡಿಸಬೇಕು. ಮಕ್ಕಳಿಗೆ ಪ್ರೇರಣೆ ನೀಡಿ ನೇರ ಅನುಭವದ ಮೂಲಕ ಆಸಕ್ತಿ ಬೆಳೆಸಿ ಬೋಧನೆಯನ್ನು ಶಿಕ್ಷಕರು ಮಾಡಬೇಕು ಎಂಬುದು ತತ್ವಶಾಸ್ತ್ರದ ಹಿನ್ನೆಲೆಯಲ್ಲಿ ಕಂಡುಬರುವ ಅಂಶವಾಗಿದೆ. ತತ್ವಶಾಸ್ತ್ರ ಮತ್ತು ಶಿಸ್ತು. ತತ್ವಶಾಸ್ತ್ರವು ಶಿಸ್ತಿನ ಸ್ವರೂಪವನ್ನು ನಿರ್ಧರಿಸುತ್ತದೆ. ವಿದ್ಯಾರ್ಥಿಗಳಲ್ಲಿ ಶಿಸ್ತು ಸ್ವಯಂ ಮೂಡಿಬರುವಂತೆ ಮತ್ತು ಭೌತಿಕ, ಮಾನಸಿಕ ಶಿಸ್ತಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತದೆ. ತತ್ವಶಾಸ್ತ್ರ ಶಿಕ್ಷಣದಲ್ಲಿ ಶಿಸ್ತಿನ ಪರಿಕಲ್ಪನೆಯನ್ನು ಉಂಟು ಮಾಡಿ ವ್ಯಕ್ತಿಯ ಶೈಕ್ಷಣಿಕ ಬೆಳವಣಿ ಬೆಳವಣಿಗೆಯಲ್ಲಿ ಶಿಸ್ತಿನ ಪ್ರಾಮುಖ್ಯತೆಯನ್ನು ಸೃಷ್ಟಿ ಮಾಡುತ್ತದೆ. ಐದನೇದು ತತ್ವಶಾಸ್ತ್ರ ಮತ್ತು ಶಿಕ್ಷಕ. ಉತ್ತಮ ಶಿಕ್ಷಕನು ತನ್ನ ಬೋಧನೆಯಲ್ಲಿ ಉದ್ದೇಶದ ಪ್ರಜ್ಞೆಯನ್ನು ಹೊಂದಿರಬೇಕು. ಒಬ್ಬ ಶಿಕ್ಷಕನಾಗಿ ತನ್ನ ವಿದ್ಯಾರ್ಥಿಗಳು ಏನನ್ನು ನಿರೀಕ್ಷಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಬೇಕು ಮತ್ತು ಆ ನಿರೀಕ್ಷೆಗಳನ್ನು ಪೂರೈಸಲು ಯೋಜನೆಗಳನ್ನು ಮಾಡಬೇಕು. ತತ್ವಶಾಸ್ತ್ರವು ಆದರ್ಶ, ಅಭ್ಯಾಸಗಳು, ನಡವಳಿಕೆಗಳು, ಅಭಿರುಚಿಗಳು ಮತ್ತು ಜೀವನದ ವಿಧಾನಗಳು ಎಲ್ಲಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳ ಪಾತ್ರ ಮತ್ತು ವ್ಯಕ್ತಿತ್ವಗಳನ್ನು ರೂಪಿಸಲು ಶಿಕ್ಷಕರಿಗೆ ಸಹಾಯ ಮಾಡುತ್ತದೆ. ಹಾಗಾಗಿಯೇ ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ತತ್ವಜ್ಞಾನಿಯಾಗಿದ್ದಾನೆ. ತತ್ ಆರನೇದು ತತ್ವಶಾಸ್ತ್ರ ಮತ್ತು ಪಠ್ಯಪುಸ್ತಕ. ತತ್ವಶಾಸ್ತ್ರದ ಗುರಿಗಳು ಅನುಸಾರ ಪಠ್ಯಪುಸ್ತಕದ ರಚನೆಯಾಗುತ್ತದೆ ಮತ್ತು ಆಯ್ಕೆಯಾಗುತ್ತದೆ. ಶಿಕ್ಷಣದ ಧ್ಯೇಯೋದ್ದೇಶಗಳನ್ನು ಸಾಧಿಸಲು ಪಠ್ಯಪುಸ್ತಕದ ಪಾತ್ರ ಪ್ರಮುಖವಾದುದು. ತತ್ವಶಾಸ್ತ್ರ ಆಧಾರಿತ ಜೀವನ ಮೌಲ್ಯಗಳು ಸಮಾಜದ ಆದರ್ಶ, ರೀತಿ ನೀತಿ, ಮಾದರಿಗಳು ಪಠ್ಯಪುಸ್ತಕದಿಂದ ಪ್ರತಿಫಲಿತವಾಗಿದೆ. ಈಗ ಸಕಲ ಜೀವಿಗಳಲ್ಲಿ ಮಾನವನು ಪರಿಪೂರ್ಣ ಎನಿಸಿಕೊಂಡಿದ್ದಾನೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕಲ್ಪನೆಗಳು, ವಿಚಾರಧಾರೆಗಳು, ರೀತಿ ನೀತಿಗಳು ಇರುತ್ತವೆ. ಅವುಗಳಿಗೆ ತಕ್ಕಂತೆ ಸಮಾಜದಲ್ಲಿ ಯೋಗ್ಯವಾದ ಜೀವನ ನಡೆಸಲು ಶಿಕ್ಷಣ ಅವಶ್ಯಕವಾಗಿದೆ. ಅದಕ್ಕಾಗಿ ಅಗತ್ಯವಾದ ತತ್ವಗಳು ಯಾವುವು ಎಂಬುದನ್ನು ತತ್ವಶಾಸ್ತ್ರ ಹೇಳುತ್ತವೆ. ಮಕ್ಕಳ ಪೋಷಣೆಯಲ್ಲಿ ತೊಡಗಿರುವ ಶಿಕ್ಷಕನ ಅನುಭವಗಳು ಅವನನ್ನು ವಾಸ್ತವಿಕ ಮುಖವನ್ನರಿಯುವ ಸ್ಥಾನದಲ್ಲಿಟ್ಟು ಆ ಮೂಲಕ ಅಥವಾ ತನ್ಮೂಲಕ ತಾತ್ವಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಅವಕಾಶ ಮಾಡಿಕೊಡುತ್ತದೆ. ಜೀವನದ ಮಾರ್ಗಗಳನ್ನು ಸೂಚಿಸುವ ಕೆಲಸ ತತ್ವಶಾಸ್ತ್ರ ಮಾಡಿದರೆ ಇವುಗಳನ್ನು ಸಾಧಿಸುವಂತೆ ಮಾಡುವುದೇ ಶಿಕ್ಷಣದ ಮುಖ್ಯ ಕೆಲಸವಾಗಿದೆ. ಹಲವಾರು ಶೈಕ್ಷಣಿಕ ಸಮಸ್ಯೆಗಳು ಮತ್ತು ಸಮಸ್ಯೆಗಳನ್ನು ಸ್ಪಷ್ಟಪಡಿಸುವಲ್ಲಿ ತತ್ವಶಾಸ್ತ್ರವು ಸಹಾಯ ಮಾಡುತ್ತದೆ. ಶೈಕ್ಷಣಿಕ ಕಾರ್ಯಗಳನ್ನು ಸಾಧಿಸಲು ತತ್ವಶಾಸ್ತ್ರವು ಶಿಕ್ಷಕರಿಗೆ ಉತ್ಸಾಹ ಮತ್ತು ಸ್ಫೂರ್ತಿಯನ್ನು ನೀಡುತ್ತದೆ. ಇದಿಷ್ಟು ತತ್ವಶಾಸ್ತ್ರ ಎಂದರೇನು ಮತ್ತು ತತ್ವಶಾಸ್ತ್ರ ಮತ್ತು ಶಿಕ್ಷಣದ ನಡುವಿನ ಸಂಬಂಧವನ್ನು ತಿಳಿಸಿ ಎನ್ನುವ ಕ್ವಶನ್ನಿಗೆ ಇದು ಉತ್ತರವಾಗಿದೆ. ಇದನ್ನು ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲಿಗೆ ಅವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.